ನಮಸ್ತೆ. ಒಂದೂರಲ್ಲಿ ಅಣ್ಣ ಹಾಗೂ ತಮ್ಮ ಇರ್ತಾರೆ. ಅಣ್ಣ ಪ್ರತಿದಿನ ತಾನೇನು ಸಂಪಾದನೆ ಮಾಡ್ತಾನೋ ಆ ಹಣವನ್ನೆಲ್ಲ ಕುಡಿಯೋಕೆ ಅಂತಾನೆ ಖಾಲಿ ಮಾಡ್ತಾ ಇರ್ತಾನೆ. ತಮ್ಮ ತಾನು ಸಂಪಾದನೆ ಮಾಡಿದ್ದ ಹಣದಲ್ಲಿ ತನಗೆ ಎಷ್ಟು ಬೇಕೋ ಅಷ್ಟನ್ನ ಇಟ್ಕೊಂಡು ಉಳಿದ ಹಣವನ್ನು ಕಷ್ಟದಲ್ಲಿ ಇರೋರಿಗೆ ಸಹಾಯ ಮಾಡ್ತಾ ಇರ್ತಾನೆ. ಹೀಗೆ ಒಬ್ಬ ವ್ಯಕ್ತಿ ಅಣ್ಣನ ಬಳಿ ಬಂದು ಕೇಳ್ತಾನೆ, ನೀನು ಯಾಕೆ ಎಲ್ಲ ಹಣವನ್ನು ಕುಡಿಯೋಕೆ ಅಂತಾನೆ ಖರ್ಚು ಮಾಡ್ತೀಯಾ ಅಂತ. ಆತ ಹೇಳ್ತಾನೆ, ಅಯ್ಯೋ ನಮ್ಮಪ್ಪ ದೊಡ್ಡ ಕುಡ್ಕ, ಆತ ಪ್ರತಿದಿನ ಕುಡ್ಕೊಬಂದು ನನಗೂ ನನ್ನ ತಮ್ಮಂಗೂ ನಮ್ಮಮ್ಮಂಗೂ ಹೊಡಿತಾನೆ ಇದ್ದ. ಆತ ನಮ್ಮನ್ನ ಯಾವತ್ತೂ ಚೆನ್ನಾಗಿ ನೋಡ್ಕೊಳ್ಳೇ ಇಲ್ಲ. ಹಾಗಾಗಿ ನಾನು ನನ್ನ ಅಪ್ಪನಂತೆ ಕುಡಿಯೋದನ್ನ ಕಲಿತೆ ಅಂತ ಹೇಳ್ತಾನೆ. ಆತ ತಮ್ಮನ ಬಳಿ ಬಂದು ಕೇಳ್ತಾನೆ, ನಿನ್ನಣ್ಣ ಸಂಪಾದನೆ ಮಾಡಿದ್ದನ್ನೆಲ್ಲ ಕುಡಿಯೋಕೆ ಅಂತಾನೆ ಖಾಲಿ ಮಾಡ್ತಾನೆ, ನೀನು ಮಾತ್ರ ಕಷ್ಟ ಇದ್ದವರಿಗೆಲ್ಲ ಸಹಾಯ ಮಾಡ್ತೀಯಲ್ಲ ಹೇಗೆ ಅಂತ ಕೇಳ್ತಾನೆ. ಆತ ಹೇಳ್ತಾನೆ, ನನ್ನಪ್ಪ ದೊಡ್ಡ ಕುಡ್ಕ, ಪ್ರತಿದಿನ ಕುಡ್ಕೊಬಂದು ನನ್ನಮ್ಮಂಗೂ ನನಗೂ ನನ್ನಣ್ಣಂಗೂ ಹೊಡಿತಾ ಇದ್ದ. ಆತ ನಮ್ಮನ್ನು ಯಾವತ್ತೂ ಚೆನ್ನಾಗಿ ನೋಡ್ಕೊಳ್ಳೇ ಇಲ್ಲ. ಹಾಗಾಗಿ ನನ್ನ ಅಪ್ಪನಿಂದ ನಾನು ಏನನ್ನ ಮಾಡಬಾರ್ದು ಅನ್ನೋದನ್ನ ಕಲಿತೆ ಅಂತ. ಇಬ್ಬರ ಪರಿಸ್ಥಿತಿಗಳು ಒಂದೇ ಇತ್ತು, ಆದರೆ ಅವರಿಬ್ಬರು ಕಲಿತಂತಹ ಪಾಠಗಳು ಬೇರೆ ಬೇರೆ. ವ್ಯತ್ಯಾಸ ಪಾಠದಲ್ಲಿ ಇರಲಿಲ್ಲ, ಕಲ್ತವನಲ್ಲಿತ್ತು. ಮತ್ತೆ ಸಿಗೋಣ, ಧನ್ಯವಾದಗಳು.